ಪಹಲ್ಗಾಮ್ ಹತ್ಯಾಕಾಂಡವು ಕೇವಲ ನಾಗರಿಕರ ಮೇಲಿನ ದಾಳಿಯಲ್ಲ, ಬದಲಾಗಿ ಕಾಶ್ಮೀರದ ಜೀವನಾಡಿಯಾಗಿರುವ ಉದ್ಯಮದ ಮೇಲಿನ ದಾಳಿಯಾಗಿದೆ. ಭಯೋತ್ಪಾದಕ ದಾಳಿಯ ಒಂದು ವಾರದ ನಂತರ ಪ್ರವಾಸಿಗರು ಕಾಶ್ಮೀರಕ್ಕೆ ಮರಳುತ್ತಿದ್ದಾರೆ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲಿನ ದಾಳಿಯಲ್ಲಿ ಇಪ್ಪತ್ತಾರು ಜನರು ಸಾವನ್ನಪ್ಪಿದ್ರು. ಜಮ್ಮು ಮತ್ತು ಕಾಶ್ಮೀರದ ಜಿಡಿಪಿಯಲ್ಲಿ ಪ್ರವಾಸೋದ್ಯಮ ಪಾಲು ಶೇಕಡಾ ಎಂಟರಷ್ಟಿದೆ. ಮಾರಕ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಒಂದು ವಾರದ ಹಿಂದೆ ಮೌನವಾಗಿದ್ದ ಕಾಶ್ಮೀರ ಮತ್ತೆ ಕಳೆ ಪಡೆದಿದೆ. ಪ್ರವಾಸಿಗರು ಭೂಮಿಯ ಮೇಲಿನ ಸ್ವರ್ಗಕ್ಕೆ ಬಂದು ಎಂಜಾಯ್ ಮಾಡ್ತಿದ್ದಾರೆ. ವಾಸ್ತವವಾಗಿ ಕಾಶ್ಮೀರ ಹೋಟೆಲ್ ಅಸೋಸಿಯೇಷನ್ ಎಂಬತ್ತು ಪರ್ಸೆಂಟ್ ಅಷ್ಟು ಬುಕ್ಕಿಂಗ್ಗಳನ್ನು ತಕ್ಷಣವೇ ರದ್ದುಗೊಳಿಸಲಾಗಿದೆ ಎಂದು ಹೇಳಿದೆ. ಆದಾಗ್ಯೂ ಒಂದು ವಾರದ ನಂತರ ಕಾಶ್ಮೀರದಲ್ಲಿ ಸಾಮಾನ್ಯ ಸ್ಥಿತಿಗೆ ಮರಳುವ ಆರಂಭವು ಉತ್ತಮ ಹಾದಿಯಲ್ಲಿದೆ ಎಂದು ತೋರುತ್ತದೆ. ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ಅವರು ಪ್ರವಾಸಿಗರಲ್ಲಿ ವಿಶ್ವಾಸ ಮೂಡಿಸುವ ಅಭಿಯಾನದ ನೇತೃತ್ವ ವಹಿಸಿದ್ದರು. ಕಾಶ್ಮೀರದಿಂದ ಜನರು ಕಣಿವೆಯ ಸುಂದರತೆ ಆನಂದಿಸುತ್ತಿರುವುದನ್ನು ಮತ್ತು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡುತ್ತಿರುವುದನ್ನು ತೋರಿಸುವ ವಿಡಿಯೋವನ್ನು ಪೋಸ್ಟ್ ಮಾಡಿದರು. ಭಯೋತ್ಪಾದನೆಯು ಭಾರತದ ಚೈತನ್ಯವನ್ನು ಎಂದಿಗೂ ಸೋಲಿಸುವುದಿಲ್ಲ. ಹೇಡಿತನದ ಭಯೋತ್ಪಾದಕ ದಾಳಿಯ ನಂತರ ನೂರಾರು ನಿರ್ಭೀತ ಪ್ರವಾಸಿಗರು ಗುಲ್ಡನಾಡ್ ಮತ್ತು ಚಟರ್ಗಲಾದಲ್ಲಿ ನೆರೆದು ನಮ್ಮ ಭೂಮಿಯ ಸೌಂದರ್ಯವನ್ನು ಅಪ್ಪಿಕೊಂಡರು. ಭದರ್ವಾ ಪಠಾಣ್ಕೋಟ್ ಹೆದ್ದಾರಿ ನಾಲ್ಕು ದಿನಗಳ ನಂತರ ಮತ್ತೆ ತೆರೆಯುತ್ತದೆ, ಸಹಜ ಸ್ಥಿತಿಗೆ ಮರಳುತ್ತಿದೆ ಎಂದು ಸಿಂಗ್ ಟ್ವೀಟ್ ಮಾಡಿದ್ದಾರೆ.